ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ, ಮಲ್ಕೊಳ್ಳೋಣ. ಸಿಕ್ಕಾಪಟ್ಟೆ ಬೋರ್ ಹೊಡಿತೈತೆ.
ಇದ್ಯಾಕ್ಲ ರವಿ ತಲೆಗಿಲೆ ಕರ್ಕೊ ಬರ್ತದೆ?
ಕೆಟ್ಟೋಗ್ಬಿಟ್ಟದ ಗುರು, ಏನ್ ಮಾಡದ ಗುರು? ಒಳ್ಳೆ ವೆದರ್ ಐತೆ, ಒಂದ್ ಪಾರ್ಟಿ ಮಾಡದ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಹಾ.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ? ನಿಮ್ಮ ಅಮ್ಮನಿಗೆ ಎಷ್ಟು ಸತಿ ಬಟ್ಟೆ ಕೊಡ್ಸಿದಿರ? ಎಷ್ಟು ಸೀರೆ ಕೊಡ್ಸಿದಿರ? ನಿಮ್ಮ ಅಮ್ಮನ ಚಪ್ಪಲಿ ಹಾಕ ಸೈಜ್ ಗೊತ್ತೇನ್ರ ನಿಮ್ಗೆ? ಬಂದ್ರಲ್ಲೇ ಹಿಚಕ್ ಬಂದ್ರೆ ಕೆಲಸ ಮಾಡಿ ಬರ್ರ. ಸೋಂಬೇರಿಗಳಾಗ್ಬಿಟ್ಟಿದ್ರ ನನ್ನ ಮಕ್ಕಳು. ಬರ್ರೆ, ನನ್ನ ಕೆಲಸ ಮಾಡ್ರಂಗಿಲ್ಲ.
ಮಗ, ದುಡ್ಡು ಯಾರು ಎಷ್ಟಿಡತ್ತೆ ನೋಡಿ.
ಅಂತ ಒಂದ್ ರೂಪಾಯಿ ಇಲ್ಲ ಗುರು. ಒಂದ್ ರೂಪಾಯಿ ಕಾಸಿಲ್ಲ ಗುರು.
ಕುತ್ಕಲ.
ಆಯ್ತು ಬಿಡು ಗುರು, ಒಂದ್ ರೂಪಾಯಿ ಕಾಸಿಲ್ಲ.
ಮಾಡಿದ್ರಲ್ಲ.
ಮಚ್ಚ, ಯಾವ್ದಾದ್ರು ಒಂದು ಐಡಿಯಾ ಹುಡುಕಿ.
ಐಡಿಯಾ ನನ್ನ ಹತ್ರ ಯಾವ್ದು ಐಡಿಯಾ ಇಲ್ಲ ಗುರು.
ಮಗ, ನನ್ನ ಹತ್ರ ಒಂದು ಐಡಿಯಾ ಐತೆ, ನೀವೆಲ್ಲ ಒಪ್ತಿ ಅಂದ್ರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹೇಳ್ತೀನಿ.
ಏ ಪಕ್ಕ ಮಗ, ಹೇಳು.
ಮಗ, ಇಲ್ಲಿ ಐಸ್ ಕ್ರೀಮ್ ಅಂತ ಸಣ್ಣ ಅವನೆಲ್ಲ, ಅವ್ನ ಮಗ ಯಾವಾಗಲೂ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅವನ್ನೇ ಅವ್ನು ಓಡೋಗನೆ ಅಂತ ಪಚಿ ಮಾಡ್ಬಿಟ್ರೆ ಹೆಂಗೆ?
ಹಾ.
ಮಗ, ಈಗ ಏನು ಅಂದ್ರೆ ಎಲ್ಲ ಹುಡುಗರು ಫೋನ್ ಹಚ್ಚಿ ಫೋನ್ ಹಚ್ಬಿಟ್ಟು ಹಿಂಗೆ ಹಿಂಗೆ ಓಡೋಗನೆ ಮಗ, ಎಷ್ಟು ದುಡ್ಡು ಬೇಕು ಅಂತ ಕೇಳದ ನೋಡ್ದೆ ನನ್ನ.
ನಿನ್ ಮಾತ್ ಕೇಳ್ಕ ಹೋಗ್ಬಿಟ್ರೆ ಮನೆ ಮಠಗಳು ಅಳೈತೆ, ನಮ್ ಬೈಕ್.
ಕೂತ್ಕಲ ಇರ್ಲಿ.
ಮಗ, ನಿಂಗೆ ಎಣ್ಣೆ ಬೇಕು ಓದಿಯೋ.
Flashback.
ಅಲ್ಲ ಅದಕ್ಕೆ.
ಮಗ, ಈ ವಿಷಯ ಯಾರಿಗೂ ಜಾಸ್ತಿ ಗೊತ್ತಾಗ್ಬಾರ್ದು. ಬರೀ ನಮ್ಮ ಮೆಟ್ಲು ಫೋನ್ ಮಾಡಿ, ಯಾರು ದುಡ್ಡು ಕೊಡ್ತಾರೆ ಅವ್ರು ಮಾಡಿ ಫೋನ್.
ಆಯ್ತು.
ಸರಿ ಮಚ್ಚ, ನಡ್ರಿ ಮಚ್ಚ.
ಮಾಡ್ತೀನಿ ಮಚ್ಚ.
ಇವನ್ ಯಾಕೆ ಫೋನ್ ಮಾಡ್ತಿದ್ದಾನಲ್ಲಿ? ಹಲೋ.
ಹಲೋ ಹಲೋ, ಇದು ನಮ್ಮ ಕೆಳ ಮನೆ ಸಣ್ಣ ಗೊತ್ತಾ?
ಓ, ಕೆಲ ಬಿದ್ದಿ ಸಣ್ಣನ ಗೊತ್ತು, ಹೇಳು.
ಮಗ, ಹಿಂಗೆ ಹುಡುಗಿ ಲವ್ ಮಾಡ್ತಿದ್ದ, ಮೈ ನೋಡೋಗದಂತೂ ಓಡೈತಾನೆ. ಇದು ನಮ್ಗೆ ಅಮೌಂಟ್ ಇಲ್ವಂತೆ ಕಲ, ತಾಳಿಗೆ ಪಾಳಿಗೆ ಬಟ್ಟೆಗೆಲ್ಲವ ಹೆಂಗ್ ಮಾಡೋದ್ಲ ಅಂತ.
ಹೌದಾ, ನಿಜ ಹೇಳ್ತಾ ಇದೀಯಾ?
ಅಲ್ಲ, ನಿಜ. ತಾಳಿ ಗಿಳಿಗೆಲ್ಲ ದುಡ್ಡು ಬೇಕು ಒಂಚೂರು ಬೇಗ ಅಮೌಂಟ್ ಹಾಕು, ಅಮೌಂಟ್ ಸಾಲ್ಗಡೆ ಆಗ್ಬಿಟ್ಟದೆ.
ಹೌದಾ, ನಿಜವಾ? ಹಾಕ್ತೀನಿ ನೋಡು ಅಮೌಂಟ್.
ಲೋ, ನಮ್ ಸಣ್ಣ ಗೊತ್ತಲ್ಲ ನಿನ್ಗೆ? ಲೋ, ಒಂದ್ ಹುಡ್ಗಿ ಲವ್ ಮಾಡ್ತೀನಲ್ಲ, ಕರ್ಕೊಂಡವನಕಲ್ಲ ಇವತ್ತು. ಅಂಕಲ ಹೊಡ್ಕೊಂಡೆ ಹೋಗಾನೆ. ಈಗ ಮದ್ವೆ ಮಾಡಕ್ಕೆ ಕಾಸು ಗೀಸು ಏನಿಲ್ಲ, ಹೊಸಿ ದುಡ್ಡು ಹಾಕ್ಲಾ?
ಶಾರ್ಟೇಜ್ ಆಗ್ಬಿಟ್ಟಿದೆ, ಎಷ್ಟದಷ್ಟು ಹಾಕ್ತೀನಿ ನೋಡು ಮಗ ಈಗ.
ಲೋ, ಹೆಂಗಾರ ಅಡ್ಜಸ್ಟ್ ಮಾಡಿ ಹಾಕ್ಲಾ?
ಮಗ ಹಾಕ್ತೀನಿ, ನಾ ನೋಡ್ತೀನಿ ಬಿಡ. ಫೋನಲ್ಲಿ ಮಾತಾಡ್ತಿದ್ರೆ ಡೌಟ್ ಇತ್ತು ಬಿಡು, ಹಾಕ್ತೀನಿ ಈಗ. ಜೋಪಾನ ಹೋಗ್ಬಿಟ್ಟು ಬನ್ನಿ.
ಹಾಂ, ಸರಿ ಸರಿ, ಆಯ್ತು.
ಹಲೋ ಮಗ, ಮಗ ಒಂದು ಪ್ರಾಬ್ಲಮ್ ಬಿಟ್ಟೈತೆ. ಅದು ಇಲ್ಲಿ ಸಣ್ಣ ಇದ್ನಲ್ಲ ನಮ್ಮ ಮನೆ ಪಕ್ಕ, ಅವನು ಒಂದು ಹುಡುಗಿ ಲವ್ ಮಾಡ್ತಿದ್ದ ಸೀರಿಯಸ್ ಆಗಿ ಸುಮಾರು ವರ್ಷದಿಂದ. ಆ ಹುಡುಗಿಯ ಓಡಿಸ್ಕೊಂಡು ಹೋಗ್ಬಿಟ್ಟವನೆ ಮಗ. ಈಗ ಅದಿರ್ಲಿ ಮ್ಯಾಟ್ರು, ಈಗ ಓಡಿಸ್ಕೊಂಡು ಹೋಗ್ಬಿಟ್ಟವನೆ, ಈಗ ಅಮೌಂಟ್ ಇಲ್ವಂತೆ ಮಗ. ಈಗ ಏನಾರು ಮಾಡಿ ಏನ್ ಮಾಡ್ತೀಯ ಗೊತ್ತಿಲ್ಲ ನಂಗೆ. ಈಗ ನೀವು ಹೊಸಿ ಅಮೌಂಟ್ ಹಾಕ್ಬೇಕು ಮಗ ಈಗ ಅರ್ಜೆಂಟು ಫೋನ್ ಪೇಗೆ ಮಗ. ಲೋ ಬಟ್ಟೆ ಚಿಹ್ನೆ ಎಲ್ಲ ತಗೋಬೇಕು ಮಗ, ನೀನು ಹಿಂಗೆಲ್ಲ ಅನ್ಬೇಡ ಮಗ, ಏನಾದ್ರು ಮಾಡಿ ಹಾಕ್ಲಾ? ಹ್ಞೂ ಮಗ ಆಯ್ತು, ಮೆಸೇಜ್ ಹಾಕಂದ್ಮೇಲೆ ಹಾಕಾದ್ಮೇಲೆ ಅಮೌಂಟ. ಸರಿ ಮಗ ಆಯ್ತು ಮಗ, ಯಾರಿಗೂ ಹೇಳ್ಬೇಡ ಮಗ ಮ್ಯಾಟ್ರಾ. ಆಯ್ತು ಮಗ.
ಹಲೋ ಮಚ, ನಮ್ಮ ಹೈಸ್ಕೂಲ್ ಸಣ್ಣ ಇದ್ನಲ್ಲ, ಅವನೊಂದು ಹುಡುಗಿ ಕರ್ಕೊಂಡು ಓಡೋಗ್ಬಿಟ್ಟವನೆ ಕಣೋ. ಹಾಂ, ಇವಾಗ ಜಸ್ಟ್ ಫೋನ್ ಮಾಡಿದ್ದ, ನನಗೂ ಏನು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಎಷ್ಟೈತೆ ಅಷ್ಟು ಅಮೌಂಟ್ ಹಾಕ್ಬಿಡು. ಹಾಂ ಹಾಂ ಮಚ್ಚ, ಯಾರಿಗೂ ಮಚ್ಚ ಯಾರಿಗೂ ಹೇಳ್ಬೇಡ, ಮೆಸೇಜ್ ಹಾಕು ಹಾಕಾದ್ಮೇಲೆ. ಹಾಂ ಸರಿ ಮಚ್ಚ. ಸೊ ಮಚ್ಚ ಬಂತು ಕಣ ನಂಗೆ ಎರಡು ಸಾವಿರ.
ಮಚ್ಚ ನಂಗೆ ನಾಲ್ಕು ಸಾವಿರ ಗೊತ್ತು, ನನಗೆ ಎರಡೂವರೆ ಸಾವಿರ ಗೊತ್ತು.
ಮತ್ತೆ ಹೋಗದಾ?
ಹಾಂ ಹೋಗೋಣ ನಡ್ರಿ
ಮಗ ಫುಲ್ ಪಾರ್ಟಿ, ಫುಲ್ ಚಿಲ್ ಮಾಡೋದ.
ಹಾ.
ನಡ್ರಿ ಮತ್ತೆ ಇನ್ಯಾಕೆ ತಡ.
ಮತ್ತೆ ತಲೆ ಕೆಡಿಸ್ಕೊಂಡು ವೆಯ್ಟ್ ಮಾಡ್ಬೇಡ.
ಕಟ್ ಮಾಡಿ.
ಬರ್ಲಾ?
ಹೊಡಿ ಹೊಡಿ ಮಚ್ಚ, ಹೊಡಿ ಮಚ್ಚ.
ಯಾಕೋ ಏನಾಯ್ತಾ ಗಾಡಿಗೆ?
ಯಾಕೋ ಏನಾಯ್ತು ಗಾಡಿಗೆ?
ಗಾಡಿ ಸ್ಟಾರ್ಟ್ ಆಗ್ಬೇಕಂದ್ರೆ ಕೀ ಆನ್ ಮಾಡ್ಬೇಕು.
ಈ ಆನ್ ಮಾಡ್ದೆ ಸ್ಟಾರ್ಟ್ ಮಾಡ್ತಾನೆ, ಬೆಳ್ ಬೆಳಗ್ಗೆನೆ ಕುಡ್ದ್ಬಿಟ್ಟಾನೆ.
ಕುಡಿದ್ಬಿಟ್ಟಿದ್ನಲ್ಲ, ಯಾಕೋ ಹೊಟ್ಟೆ ಉರ್ಸಿ ನಮ್ನ.
ಸ್ಟಾರ್ಟ್ ಮಾಡೋದು. ಹೊಡಿ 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 ಹೊಡಿ.
ಎತ್ತು ಮಚ್ಚ ಪಾರ್ಟಿ ಎತ್ತು, ಪಾರ್ಟಿ ಎತ್ತು.
ಫುಲ್ ಪಾರ್ಟಿ ಮಾಡೋಣ
ಇವು ಸಣ್ಣ ಬತ್ತಕಲ್ಲ, ಇವನ್ ಯಾಕಲ್ಲ ಈಗ ಬತ್ತಿದನೋ?
ಹಾಂ
ಏನೋ ಮಾತಾಡ್ಬಿಡಿ ಸುಮ್ಮನೆ.
ಓ ಏನ್ರ ಮಾಡ್ತಿದೀರಿ? ಒಂದ್ ಮಾತು ಹೇಳ್ದಂಗೆ ಒಂದ್ ಫೋನ್ ಮಾಡ್ದಂಗೆ ಎಣ್ಣೆ ಕುಡಿತಾರಲ್ಲ.
ಬಾ ಬಾ ಕೂತ್ಕೋ.
ಬಾ ಬಾ ಕೂತ್ಕೋ, ಇರ್ಲಿ ಬಾ.
ಇಲ್ಲಿ ಬಾ.
ನನ್ನ ಕರೀದಲ್ಲ ಆಗ್ಲೇ.
ಇರ್ಲಿ ಕೂತ್ಕೋ, ಎತ್ಕೊ ಒಂದ ಎತ್ಕೊ ಒಂದ ಇರ್ಲಿ.
ನನ್ ಕರೆದಂಗೆ ಮಾಡ್ತೀರಿ ಬಿಡಿ, ಬಾರಿ ಬಾರಿ ಹೇಳ್ತೀರಿ.
ಏ ಇರ್ಲಿ, ಬೇಜಾರ್ ಮಾಡ್ಕೊಬೇಡ, ಎತ್ಕೋ ಗುರು.
ಏಯ್ ಏಯ್ ಇಳ್ಕೊ, ಹೊಡಿಯ ಹೊಡಿಯ.
ನಿನ್ಗಿಂತ ಹೆಚ್ಚು ತಗೋ ಗುರು ನಂದೇ.
ಓ ಮಗ, ಹೊತ್ತಿಂದ ಯಾರೋ ಫೋನ್ ಮಾಡಿದ ತಾಡ್ ಮಗ, ಕೇಳ್ತೀನಿ. ಒಂದ್ ನಿಮಿಷ ಮಗ, ಬರ್ತೀನಿ.
ನೋಡಲ್ಲ ಮಕ್ಳು.
ಹಲೋ ತಾಡ್ ಮಗ, ನಮಗೆ ಕಾಲ್ ಮಾಡ್ತೀನಿ.
ನೀವೆಲ್ಲ ಫ್ರೆಂಡ್ಸು. ಪ್ರತಿಯೊಬ್ರು ಮನೆಯಲ್ಲೂ ಹುಡುಗರು ಹೊರಗಡೆ ಹೋಗ್ಬೇಕಾದ್ರೆ ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವ್ಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು? ಒಳಗೊಂದು ಹೊರಗೊಂದು ಇಟ್ಕೊಂಡ್ ಬಾಯ್ ತುಂಬಾ ಅಣ್ತಮ್ಮ ಅಣ್ತಮ್ಮ ಅಂತ ಕರಿಯೋ ನಿಮ್ಗಳ ಜೊತೆ ಹೆಂಗ್ರಲ್ಲ ಊಟ ಮಾಡೋದು? ಥು. ಹೋಗ್ರಲ್ಲ.
ನನ್ನ ಮಕ್ಳ ಕೈ ಮುರ್ಕ ಮನೇಲಿ ಕೂತೀನಿ, ನನ್ನ ಹೆಸರು ಹೇಳ್ಕೊಂಡು ಎಣ್ಣೆ ಕಾಸು ಹಾಕ್ಸೋ ದುಡ್ಡು ಎಣ್ಣೆ ಹೊಡ್ತಿದ್ದೀರಲ್ಲ, ಆ ಎಣ್ಣೆ ಹೊಡ್ತಿದ್ದೀರಾ ಅಂತ. ರವಿ ರವಿ ಇದ್ದಾಳ ಮೇಕೆ.
ಹಾ, ನಾನಲ್ಲ, ಏ ನಾನಲ್ಲ. ಕನ್ಸ ಗುರಿದು.
ಬರೀ ಇಂಥದೆಯಾ.